BJP ಜನಾಕ್ರೋಶ ಯಾತ್ರೆಯನ್ನ ಮಾಡ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸುವಂತದ್ದು ಮಾತ್ರ ಅಲ್ಲ, ಪಕ್ಷ ಸಂಘಟನೆ, ಪಕ್ಷದಲ್ಲಿ ಒಗ್ಗಟ್ಟನ್ನ ರೂಪಿಸುವಂಥದ್ದು, ಅದರ ಜೊತೆಗೆ ಒಂದು ಹೋರಾಟವನ್ನ ಮಾಡ್ತಾ ತಮ್ಮ ನಾಯಕತ್ವವನ್ನ ಕೂಡ ಪ್ರೂವ್ ಮಾಡೋದ್ರ ಜೊತೆ ಜೊತೆಗೆ ಮತ್ತೊಂದು ಅಜೆಂಡಾ ಇದೆ ಬಿಜೆಪಿದು. ಮುಂದಿನ ಎಲೆಕ್ಷನ್ಗೆ ಈಗಲೇ ರೆಡಿ ಆಗ್ತಾ ಇರುವಂಥದ್ದು. ಅದರಲ್ಲೂ ಸ್ಪೆಷಲಿ ಹಾಸನ ಮತ್ತೆ ಮಂಡ್ಯದಲ್ಲಿ ಮಾತನಾಡಿದಂಥ ರೀತಿ ಇದೆಯಲ್ಲ, ಹಾಸನದಲ್ಲಿರುವಂಥ ಏಳಕ್ಕೇಳು ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಶಾಸಕರು ಆಯ್ಕೆ ಆಗಬೇಕು, ಮಂಡ್ಯದಲ್ಲಿರುವಂಥ ಕ್ಷೇತ್ರಗಳಲ್ಲಿ ಬಿಜೆಪಿ ಶಾಸಕರು ಆಯ್ಕೆ ಆಗಬೇಕು ಅನ್ನುವಂಥ ಮುಖಾಂತರ ಜೆಡಿಎಸ್ನ ಭದ್ರಕೋಟೆಯಲ್ಲಿ ಜೆಡಿಎಸ್ಗೆ ಸವಾಲನ್ನ ಹಾಕಿರುವಂಥದ್ದು ಬಿಜೆಪಿ. ಇದು ಮೈತ್ರಿ ನಾಯಕರ ಅಸಮಾಧಾನಕ್ಕೆ ಕಾರಣ ಆಗಿದೆ. ಸ್ಪೆಷಲಿ ಜೆಡಿಎಸ್ ನಾಯಕರು ಈ ಮಾತಿನಿಂದ ಕೆರಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಮೈತ್ರಿ ಯಾವ ರೀತಿಯಾಗಿ ನಡೆಯುತ್ತೆ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಯಾಕೆಂದ್ರೆ ಪದೇ ಪದೇ ಇದೇ ರೀತಿಯಾದಂಥ ಸವಾಲುಗಳನ್ನು ಹಾಕ್ತಾ ಇರುವಂಥ ಹಿನ್ನೆಲೆಯಲ್ಲಿ ಎಷ್ಟು ಮಟ್ಟಿಗೆ ಈ ಮೈತ್ರಿ ಉಳ್ಕೊಳ್ಳುತ್ತೆ ಅನ್ನುವಂಥ ಪ್ರಶ್ನೆ ಇದೆ. ಬೆಲೆ ಏರಿಕೆ ವಿರುದ್ಧ ಬಿಜೆಪಿಯಿಂದ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಹೋರಾಟದ ಉದ್ದೇಶವೇ ಬದಲಾಗ್ತಾ ಇದೆಯಾ? ಎಲೆಕ್ಷನ್ ಕ್ಯಾಂಪೇನ್ ಆಗ್ತಾ ಇದೆಯಾ ಪ್ರತಿಭಟನೆ ಅನ್ನುವಂಥ ಪ್ರಶ್ನೆ ಇರುವಂಥದ್ದು. ನಾನು ಹೇಳ್ತಾ ಇದ್ನಲ್ಲ, ಹಾಸನ ಮತ್ತು ಮಂಡ್ಯದಲ್ಲಿ ಯಾರು ಮಾತನಾಡಿದ್ರು? ಬಿಜೆಪಿ ರಾಜ್ಯಾಧ್ಯಕ್ಷರೇ ಮಾತನಾಡ್ಬಿಟ್ರು, ವಿಜಯೇಂದ್ರ ಅವರು. ಹಾಸನದಲ್ಲಿ ಏಳಕ್ಕೆ ಏಳು ಕ್ಷೇತ್ರಗಳಲ್ಲೂ ನಮ್ಮ ಶಾಸಕರು ಇರಬೇಕು ಅಂತ ಶ್ರೀರಾಮುಲು ಅವರು ಕೂಡ ಮಾತನಾಡಿದ್ರು. ಏನು ಗೊತ್ತಿಲ್ಲದೆ ಈ ರೀತಿಯಾಗಿ ಮಾತಿನ ಭರದಲ್ಲಿ ಈ ಮಾತು ಬಂದಿದ್ದ ಅಥವಾ ಇಂಟೆನ್ಷನ್ ಅಲ್ಲಿ ಈ ರೀತಿಯಾಗಿ ಮಾತನಾಡಿದ್ರ ಅಂತ. ಹಳೆ ಮೈಸೂರು ಭಾಗದಲ್ಲಿ ಭರ್ಜರಿ ಕ್ಯಾಂಪೇನ್ ಅನ್ನು ಮಾಡಲಾಗ್ತದೆ. ಒಕ್ಕಲಿಗರ ಕೋಟೆ ಭೇದಿಸುವ ಬಿಜೆಪಿ ರಣತಂತ್ರ ಇದರಲ್ಲಿ ಇದೆಯಾ? ಮಂಡ್ಯದಲ್ಲಿ ಮಾಜಿ ಸಂಸದೆ ಸುಮಲತಾ ಕೂಡ ರೀ ಎಂಟ್ರಿ ಕೊಟ್ಟಿರುವಂತದ್ದು. ಇಷ್ಟು ದಿನ ಎಲ್ಲೂ ಕೂಡ ಕಾಣಿಸ್ಕೊಂಡಿರಲಿಲ್ಲ. ಅವರಿಗೆ ಲೋಕಸಭೆ ಟಿಕೆಟ್ ಕೈ ತಪ್ಪಿದ ಬಳಿಕ ಒಂದೂವರೆ ವರ್ಷದ ಬಳಿಕ ಬಿಜೆಪಿ ಮಾಡ್ತಾ ಇರುವಂತಹ ಹೋರಾಟದಲ್ಲಿ ಸುಮಲತಾ ಅಂಬರೀಶ್ ಅವರು ಭಾಗಿಯಾದರು. ಜೆಡಿಎಸ್ ಕೋಟೆ ಹಾಸನದಲ್ಲಿ ಬಿಜೆಪಿ ಅಬ್ಬರಿಸ್ತು, ದೋಸ್ತಿಯನ್ನ ದೂರವಿಟ್ಟು ಬಿಜೆಪಿ ಹೋರಾಟವನ್ನು ಮಾಡ್ತಾ ಇರುವಂತದ್ದು. ಹೈಕಮಾಂಡ್ ಮೊರೆ ಹೋಗ್ಲಿಕ್ಕೆ H D K H D D ನಿರ್ಧಾರವನ್ನ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾದ್ರೆ ಬೆಲೆ ಏರಿಕೆಯ ವಿರುದ್ಧ ಜೆಡಿಎಸ್ ಪೋಸ್ಟರ್ ಪ್ರೊಟೆಸ್ಟ್ ಅನ್ನ ಕೂಡ ಅವರು ಶುರು ಮಾಡಿಕೊಂಡಿದ್ದಾರೆ. ಇದಕ್ಕೂ ಮುಂಚೆ ಹಾಸನದಲ್ಲಿ ಏನು ಮಾತನಾಡಲಾಯಿತು, ಮೈತ್ರಿಯನ್ನ ಕೆರಳಿಸಿದಂತ ಮಾತುಗಳು ಯಾವುದು ಅನ್ನುವಂಥದ್ದನ್ನ ಮಾತನಾಡಿದ್ರಲ್ಲ ನಾಯಕರು, ಅದನ್ನೊಮ್ಮೆ ಕೇಳೋಣ.
ಈ ಹೋರಾಟ ಸಫಲ ಆಗಬೇಕಾದಾಗ ಇವತ್ತು ಜನರೆಲ್ಲರೂ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿ ಜೊತೆಯಲ್ಲಿ ಬರಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಸಿಮೆಂಟ್ ಮಂಜುವನ್ನ ಹಿಡ್ಕೊಂಡು, ಪ್ರೀತಮ್ ಗೌಡರನ್ನ ಹಿಡ್ಕೊಂಡು, ಉಳ್ಳಲ್ಲಿ ಸುರೇಶ್ ಅನ್ನೋರ್ನ ಹಿಡ್ಕೊಂಡು ಏಳಕ್ಕೆ ಏಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹಾಸನ ಜಿಲ್ಲೆಯಲ್ಲಿ ಏಳಕ್ಕೆ ಏಳು ಬರಬೇಕು. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಭಾರತೀಯ ಜನತಾ ಪಾರ್ಟಿ ಕಮಲ ಅರಳಬೇಕು, ಕಾಂಗ್ರೆಸ್ ಶತಮಾನದಲ್ಲಿ ಕುಸಿದು ಬೀಳಬೇಕು ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಕಾಂಗ್ರೆಸ್ ಸರ್ಕಾರದ ಪಾಪದ ಕೊಡ ತುಂಬಿದೆ. ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ಪಾಪದ ಕೊಡ ತುಂಬಿದೆ. ಇಂಥ ಜನವಿರೋಧಿ, ಬಡವರ ವಿರೋಧಿ ಸರ್ಕಾರವನ್ನ ಕಿತ್ತೊಗಿತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಮುಂದಿನ ವಿಧಾನಸಭಾ ಚುನಾವಣೆ ಯಾವತ್ತೇ ನಡೀಲಿ, ಮುಂದಿನ ವಿಧಾನಸಭಾ ಚುನಾವಣೆ ಯಾವತ್ತೇ ನಡೀಲಿ, ಎಲ್ಲ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಮಲದ ಅರಳಬೇಕು. ಅಲ್ಲಿಯವರೆಗೂ ನಮ್ಮ
ಒಂದ್ ಕಡೆ ಈ ರೀತಿಯಾಗಿ ಬಿಜೆಪಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ರೆ ಮತ್ತು ಒಂದ್ ಕಡೆ ಜೆಡಿಎಸ್ ಇವತ್ತಿನಿಂದ ಆರಂಭ ಮಾಡದಂತೆ ಕಾಣಿಸ್ತಾ ಇದೆ, ಎಚ್ಚೆತ್ತುಕೊಂಡಂತೆ ಕಾಣಿಸ್ತಾ ಇದೆ. ಬೆಲೆ ಏರಿಕೆಯ ವಿರುದ್ಧ ಜೆಡಿಎಸ್ ಪೋಸ್ಟರ್ ಪ್ರೊಟೆಸ್ಟ್ ಅನ್ನು ಮಾಡ್ತಾ ಇದೆ. ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಪೋಸ್ಟರ್ ಬಿಡುಗಡೆಯನ್ನ ಮಾಡಿರುವಂತದ್ದು ಜೆಡಿಎಸ್. ಬೆಂಗಳೂರು ನಗರದೆಲ್ಲೆಡೆ ರಾರಾಜಿಸ್ತಾ ಇರುವಂತದ್ದು ಈ ಪೋಸ್ಟರ್ಗಳು. ಈ ಹಿಂದೆ ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಪೋಸ್ಟರ್ ಅಭಿಯಾನವನ್ನ ಮಾಡಿತ್ತು. ಪೇ ಸಿಎಂ ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪ, ಈ ರೀತಿಯಾಗಿ ಈ ರೀತಿಯಾಗಿ ಅಭಿಯಾನವನ್ನ ಮಾಡ್ತಾ ಬಿಜೆಪಿ ಸರ್ಕಾರವನ್ನ ಸಿಕ್ಕಾಕ್ಸುವಂತ ಪ್ರಯತ್ನವನ್ನ ಮಾಡಲಾಗಿತ್ತು. ಆ ದೃಶ್ಯಾವಳಿಯನ್ನ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀವಿ. ನಾವು ಕೂಡ ಹೋರಾಟವನ್ನ ಮಾಡ್ತೀವಿ ಅನ್ನುವಂತ ಒಂದು ಮುನ್ಸೂಚನೆಯನ್ನ ಕೊಟ್ಟಿದೆ ಜೆಡಿಎಸ್. ಇದೆಲ್ಲದ್ರ ಬಗ್ಗೆನೂ ಕೂಡ ಮಾತನಾಡ್ತಾ ಹೋಗೋಣ. ಪಟೇಲ್ರ, ಇಲ್ಲಿ ಪ್ರಮುಖವಾಗಿ ನೋಡ್ತಾ ಹೋದಾದ್ರೆ ಸರ್ಕಾರದ ವಿರುದ್ಧ ಆಕ್ರೋಶ ಅನ್ನುವ ರೀತಿಯಲ್ಲಿ ಬೆಲೆ ಏರಿಕೆಯ ಪ್ರಮುಖ ಅಜೆಂಡವನ್ನ ತಗೊಂಡಿದ್ರು ಕೂಡ ಇರುವಂತ ವಿಚಾರಣೆ ಬೇರೆದು ಅನ್ನುವಂಥದ್ದು ಎಲ್ರಿಗೂ ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಕಾಣಿಸುತ್ತೆ. Because ಅವ್ರಿಗೆ ಬೇಕಾಗಿರುವಂಥದ್ದು ಯತ್ನಾಳ್ ಉಚ್ಚಾಟನೆ ನಂತರ ಬಿಜೆಪಿಯಲ್ಲಿ ಒಗ್ಗಟ್ಟಿದೆ, ಯಾರು ಕೂಡ ವಿಜಯೇಂದ್ರ ಅವರ ವಿರುದ್ಧ ಕೂಡ ಇಲ್ಲ ಅನ್ನುವಂಥದ್ದನ್ನು ಎಲ್ಲರನ್ನೂ ಕೂಡ ಒಂದು ವೇದಿಕೆಯ ಮೇಲೆ ತರಬೇಕು ಅನ್ನುವಂಥ ಉದ್ದೇಶ. ಅದರ ಜೊತೆಗೆ ಕಾರ್ಯಕರ್ತರಿಗೆ ಒಂದು ಹೊಸ ಹುಮ್ಮಸ್ಸನ್ನ ತುಂಬಬೇಕಾಗಿತ್ತು. ಇದರ ಜೊತೆ ಜೊತೆಗೆ ಈಗಲೇ ಎಲೆಕ್ಷನ್ ಕ್ಯಾಂಪೇನ್ ಶುರು ಮಾಡ್ಕೊಂಡ್ಬಿಟ್ರಾ ಅನ್ನುವಂಥ ಪ್ರಶ್ನೆ ಕಾಡುವಂತೆ ಮಾತನಾಡಿರುವಂಥದ್ದು ವಿಜಯೇಂದ್ರ ಮತ್ತೆ ಶ್ರೀರಾಮುಲು. ಅದು ತುಂಬಾ ಅನಿವಾರ್ಯ ಪರಿಸ್ಥಿತಿಯನ್ನ ತಂದಿಟ್ಟಿದ್ಯಾ ಈ ಕ್ಷಣದಲ್ಲಿ? ಇದು ಯಾವ ರೀತಿಯಾಗಿ ಜೆ ಡಿ ಎಸ್ಗೂ ಕೂಡ ಕೆಂಗಣ್ಣಿಗೆ ಗುರಿಯಾದಂತೆ ಮಾಡ್ತಾ ಇದೆ ಅಂತ?
ಅಧಿಕಾರವಿಲ್ಲದೆ ಅಪಹಪಿಸ್ತಿದ್ದಂಥ ಭಾರತೀಯ ಜನತಾ ಪಕ್ಷಕ್ಕೆ ಅಧಿಕಾರವನ್ನು ಬಿಟ್ಟುಕೊಡದೆ ವಚನ ಭ್ರಷ್ಟತೆ ಹೆಸರಿನಲ್ಲಿ ಅಧಿಕಾರವನ್ನು ತಂದುಕೊಟ್ಟಂಥವರು ಮಾಜಿ ಇದು ಮಾಜಿ ಮುಖ್ಯಮಂತ್ರಿ ಹಾಲಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು. ಇವತ್ತು ಭಾರತೀಯ ಜನತಾ ಪಕ್ಷ ಈ ಹಂತಕ್ಕೆ ಬೆಳೆದಿದೆ ಅಂತ ಹೇಳಿದರೆ ಅದು ಭಾರತೀಯ ಜನತಾ ಪಕ್ಷ ಶ್ರಮಕ್ಕಿಂತಲೂ ಎಚ್ ಡಿ ಕುಮಾರಸ್ವಾಮಿ ಅವರು ಅವತ್ತು ಏನು ಮಾತು ಕೊಟ್ಟಿದ್ರು, ಕೊಟ್ಟ ಮಾತನ್ನು ಅವರು ತಪ್ಪಿದರು. ಆ ಕೊಟ್ಟ ಮಾತು ತಪ್ಪಿದ್ದು ಅವತ್ತು ಯಡಿಯೂರಪ್ಪನವ್ರನ್ನ ಒಬ್ಬ ರಾಜ್ಯದ ಲಿಂಗಾಯತ ನಾಯಕನಾಗಿ ಬೂಮ್ ಅವ್ರನ್ನ ಏನು ಬೂಮ್ ಮಾಡ್ತು. ಅದೇ ರೀತಿ ಭಾರತೀಯ ಜನತಾ ಪಕ್ಷಕ್ಕೆ ಅಧಿಕಾರಕ್ಕೆ ಬರಲಿಕ್ಕೂ ಕೂಡ ಸಹಕಾರಿಯಾಯಿತು. ಎಸ್, ನಿಮಗೆ ಲೋಕಸಭೆ ಚುನಾವಣೆಯಿಂದ ಎರಡೂ ಪಕ್ಷಕ್ಕೆ ಲಾಭ ಆಯಿತು. ಅತಿ ಹೆಚ್ಚು ಲಾಭ ಆಗಿದ್ದು ಅದು ಜೆ ಡಿ ಎಸ್ಸು ಒಂದು ಸ್ಥಾನವನ್ನು ಗೆಲ್ತಿತ್ತು, ಇನ್ನೊಂದು ಸ್ಥಾನ ಬಿ ಜೆ ಪಿಯ ಸ್ಥಾನವನ್ನು ಅವ್ರಿಗೆ ಬಿಟ್ಟುಕೊಟ್ಟು ಗೆಲ್ಲಲಿಕ್ಕೆ ಕಾರಣರು. ಆದರೆ ಜೆ ಡಿ ಎಸ್ಗಿಂತಲೂ ನಿಮಗೆ ಲೋಕಸಭೆ ಚುನಾವಣೆಯಲ್ಲಿ ಅತಿ ಹೆಚ್ಚು ಲಾಭ ಆಗಿದ್ದು ಭಾರತೀಯ ಜನತಾ ಪಕ್ಷಕ್ಕೆ. ನೀವು ಗಮನಿಸಿ, ಹಳೆ ಮೈಸೂರು ಭಾಗದಲ್ಲಿ, ಅದರಲ್ಲೂ ಮಂಡ್ಯ ಸೇರಿದಂಥ ಅನೇಕ ಕಡೆ ಬಿ ಜೆ ಪಿಯ ವೋಟ್ ಬ್ಯಾಂಕ್ಸ್ ಇಂಪ್ರೂವ್ ಆಗ್ತಾ ಹೋಯಿತು. ಶೇಕಡ ಎಂಟರಷ್ಟು ವೋಟ್ ಬ್ಯಾಂಕು ಇಂಪ್ರೂವ್ ಆಯಿತು. ಆ ಮುಖಾಂತರ ಎಲ್ಲೊಂದು ಕಡೆ ಅವರ ಸಂಘಟನೆಗೆ ಮತ್ತು ಬಿ ಬಿ ಜೆ ಪಿಗೆ ಅದು ಅನುಕೂಲ ಆಯಿತು. ಆ ಮುಖಾಂತರ ಹೊಸ ಕಾರ್ಯಕರ್ತರ ಟೀಮ್ ಉಟ್ಕೊಳ್ತಾ ಬಂತು. ನಿಮಗೆ ಯೂತ್ಸು ಒಂದಷ್ಟು ಭಾರತೀಯ ಜನತಾ ಪಕ್ಷದ ಪರವಾಗಿ ಫೇವರಾಗಿ ಏನು ಅವ್ರ ಪರವಾಗಿರಲಿಕ್ಕೆ ಆರಂಭಿಸಿದ್ರು. ಅದಕ್ಕೆ ಕಾರಣ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಕಾರಣಕರ್ತರಾದರು. ಜೊತೆಗೆ ಪ್ರಮುಖವಾಗಿ ಜೆ ಡಿ ಎಸ್ನ ಏನು ಈ ಅಲಯನ್ಸ್ ಅಂತಿತ್ತು, ಈ ಅಲಯನ್ಸ್ ಕಾರಣಕ್ಕಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಹಳೆ ಮೈಸೂರು ಭಾಗಕ್ಕೆ ಅನುಕೂಲ ಆಗ್ತಿರ್ತಕ್ಕಂಥದ್ದು.
ವಾಸಲಿನೂ ಗೆದ್ದಿದ್ರಲ್ಲ ಇಪ್ಪತ್ತೈದು ಸೀಟ್.
ಇಪ್ಪತ್ತೈದು ಸೀಟ್ ಗೆದ್ದಿದ್ರು. ಆದರೆ ನಿಮಗೆ ಲೋಕಸಭೆಯಲ್ಲಿ ವೋಟ್ ಸೇರ್, ನಾನು ಹೇಳ್ತಿರೋದು ವೋಟ್ ಸೇರ್ ಜಾಸ್ತಿ ಆಗಿರ್ತಕ್ಕಂಥದ್ದು. ನಿಮಗೆ ಭಾರತೀಯ ಜನತಾ ಪಕ್ಷಕ್ಕೆ ನೀವು ಹಂಗೆ ಗಮನಿಸಿದ್ರೆ ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚು ಸ್ಥಾನಗಳನ್ನ ಗೆಲ್ಲಬೇಕು ಅನ್ನೋದು. ಹಳೆ ಮೈಸೂರು ಭಾಗ ಎರಡು ಹಂಚ್ಕೊಳ್ತಾರೆ, ಒಂದು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ನಡುವೆ ಯಾವಾಗಲೂ ಕೂಡ ನಿಮಗೆ ನೆಕ್ ಫೈಟ್ ಇರ್ ಇರ್ತಕ್ಕಂಥದ್ದು.
ಹಾಗಾಗಿ ಅಲ್ಲಿ ಜೆ ಡಿ ಎಸ್ಗೆ ಯಾರು ಅಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಸಾಂಪ್ರದಾಯಿಕ ಮತದಾರ ಅಂದರೆ ಅದು ಒಕ್ಕಲಿಗ ಸಮುದಾಯದ ಮತಗಳಿರ್ತಕ್ಕಂಥದ್ದು. ಹಾಗಾಗಿ ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ ನಂತರ ಸ್ಥಾನ ಕಾಂಗ್ರೆಸ್ಗೆ ಇರ್ತಕ್ಕಂಥ, ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ಗೆ ಟಫ್ ಫೈಟ್ ಇರ್ತಕ್ಕಂಥದ್ದು. ಮತ್ತು ಕಾಂಗ್ರೆಸ್ ಏನಂತ ಪ್ಲಸ್ ಪಾಯಿಂಟ್ ಅಂತೇಳಿದ್ರೆ not only Vokkaliga ಮತಗಳಲ್ಲ, ಅವರಿಗೆ ಪರಿಶಿಷ್ಟ ಜಾತಿ, ಪಂಗಡ, ಅಲ್ಪಸಂಖ್ಯಾತ ಒ ಬಿ ಸಿ ಮತಗಳು ಇರೋದ್ರಿಂದ ಇಲ್ಲೊಂದು ಕಡೆ ಒಕ್ಕಲಿಗ ಮತಗಳು ಅವರಿಗೆ ಒನ್ ಸೈಡೆಡ್ ಬೀಳ್ದಿದ್ರು ಕೂಡ ಅದು ಕಾಂಗ್ರೆಸ್ಗೆ ಅನುಕೂಲ ಆಗ್ತಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಅನಿವಾರ್ಯ ಈಗ ಭಾರತೀಯ ಜನತಾ ಪಕ್ಷ ಹಳೆ ಮೈಸೂರು ಭಾಗದಲ್ಲಿ ತನ್ನ ಬೇರನ್ನು ಗಟ್ಟಿಗೊಳಿಸಬೇಕಾಗಿರ್ತಕ್ಕಂಥ, ಹಾಗಾಗಿ ಎಲ್ಲ ಒಂದು ಕಡೆ ಹಳೆ ಮೈಸೂರು ಬಗ್ಗೆ ಭಾಗದ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿರ್ತಕ್ಕಂಥದ್ದು. ಬಹುಶಃ ಈಗ ಎನ್ ಡಿ ಎ ಭಾಗವಾಗಿರ್ತಕ್ಕಂಥ ಜೆ ಡಿ ಎಸ್ಗೆ ಈ ಭಾರತೀಯ ಜನತಾ ಪಕ್ಷದ ಜನಾಕ್ರೋಶ ಯಾತ್ರೆ ಏನು ಮಾಡ್ತೀರ ಅದು ಬಹುಶಃ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿರ್ತಕ್ಕಂಥದ್ದು. ಮತ್ತು ಜೆ ಡಿ ಎಸ್ಗೆ ಕೂಡ ಸಂಘಟನೆ ಕೂಡ ಹೊಡೆತ ಬೀಳೋ ಸಾಧ್ಯತೆ ಹೆಚ್ಚಿರ್ತಕ್ಕಂಥದ್ದು. ಯಾಕಂತೇಳಿದರೆ ಅಲ್ಲಿ ಜೆ ಡಿ ಎಸ್ನ ಎಮ್ ಎಲ್ ಎಗಳಿರ್ತಕ್ಕಂಥದ್ದು, ಎಕ್ಸ್ ಎಮ್ ಎಲ್ ಎಗಳಿರ್ತಕ್ಕಂಥ, ಲೀಡರ್ಗಳಿರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಏಕಾಂಗಿಯಾಗಿ ಹೋರಾಟ ಮಾಡ್ತಿರ್ತಕ್ಕಂಥದ್ದು ಒಂದು ಕಡೆ ಎನ್ ಡಿ ಎ ಭಾಗ ಆಗಿರ್ತಕ್ಕಂಥ ಇದು ಜೆ ಡಿ ಎಸ್ಗೆ ಒಂದು ಕಡೆ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿರ್ತಕ್ಕಂಥದ್ದು ಮತ್ತು ಅವರ ಕಾರ್ಯಕರ್ತ ಉತ್ಸಾಹವನ್ನು ಕೂಡ ಕುಗ್ಗಿಸ್ತಿರ್ತಕ್ಕಂಥದ್ದು. ಹಾಗಾಗಿ ಕುಮಾರಸ್ವಾಮಿ ನಿನ್ನೆ ಮಂಡ್ಯದಲ್ಲಿ ಒಂದು ಮಾತನ್ನು ಹೇಳಿದರು, ಡಿ ವಿ ಸದಾನಂದಗೌಡರು ಹೇಳಿದ್ರು ಒಂದು ಸಮನ್ವಯತೆ ಬೇಕು ಅಂತ. ಅಂದರೆ ಎಲ್ಲ ಒಂದು ಕಡೆ ಬಿ ಜೆ ಪಿಯವರ ನಡೆ ಇದೆಯಲ್ಲ ಅದು ಜೆ ಡಿ ಎಸ್ಸನ್ನು ಪ್ರತಿ ಬಾರಿ ಕೂಡ ಇರಿಟೇಟ್ ಮಾಡ್ತಿರ್ತಕ್ಕಂಥದ್ದು. ತಾವು ಗಮನಿಸಿರ್ಬೋದು, ಮಂಡ್ಯದಲ್ಲಿ ನಾವು ಏಳಕ್ಕೆ ಏಳು ಕ್ಷೇತ್ರವನ್ನು ಕೂಡ ಮುಂದಿನ ಬಾರಿ ನಾವು ಗೆಲ್ಲಬೇಕನ್ನೋ ಮುಖಾಂತರ ನೇರವಾಗಿ ಇದು ಜೆ ಡಿ ಎಸ್ನ ಭದ್ರಕೋಟೆ ಆಗಿರ್ಬೋದು, ಆದರೆ ಇದು ಭಾರತೀಯ ಜನತಾ ಪಕ್ಷದ ಕಮಲಕೋಟೆಯಾಗಿ ಮಾಡಬೇಕನ್ನೋ ಸಂದೇಶ ರವಾನೆ ಮಾಡ್ತಿರ್ತಕ್ಕಂಥದ್ದು. ಅದರ ಅರ್ಥ ಏನು, ಅವರು ನೇರವಾಗಿ ಕಾಂಗ್ರೆಸ್ ವಿರುದ್ಧ ಮಾತನಾಡ್ತಿಲ್ಲ, ಅದು ಜೆ ಡಿ ಎಸ್ನಿಂದ ಇರ್ತಕ್ಕಂಥ ಸ್ಥಾನವನ್ನು ನಾವು ತಗೋಬೇಕು ಅಂತ ಹೇಳ್ತಿರ್ತಕ್ಕಂಥದ್ದು. ಇನ್ನು ಹಾಸನದಲ್ಲಿ ಪ್ರೀತಮ್ ಗೌಡ ಕಾರಣಕ್ಕಾಗಿ ಎಲ್ಲ ಏನೆಲ್ಲ ಬೆಳವಣಿಗೆ ಆಯಿತು ನಿಮಗೆ ಗಮನಿಸಿರ್ಬೋದು. ನಿಮಗೆ ಮೂಡ ಹೋರಾಟದಲ್ಲೂ ಕೂಡ ಪ್ರೀತಮ್ ಗೌಡರು ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಎಚ್ ಡಿ ಕುಮಾರಸ್ವಾಮಿ ನೇರವಾಗಿ ವಾಗ್ದಾಳಿ ನಡೆಸಿದ ನಂತರ ಪ್ರೀತಮ್ ಗೌಡರು ಮಂಡ್ಯದ ನಂತರ ಕಾಣಿಸ್ಕೊಳ್ಳೇ ಇಲ್ಲ. ನಂತರ ಕಾಣಿಸ್ಕೊಂಡಿದ್ದವರು ಮೈಸೂರಿನ ಅಂತಿಮ ಹೋರಾಟದ ಸಮಾವೇಶದಲ್ಲಿ. ಆದರೆ ಹಾಸನದಲ್ಲೂ ಬಂದು ಕೂಡ ಅದು ಹಾಸನ ಅಂದ ತಕ್ಷಣ ಹಾಸನ ಮತ್ತು ಮಂಡ್ಯ ಜೆ ಡಿ ಎಸ್ನ ಭದ್ರಕೋಟೆ. ಭದ್ರಕೋಟೆಯಲ್ಲಿ ಭಾರತೀಯ ಜನತಾ ಪಕ್ಷ ನಾವು ಮುಂದಿನ ಬಾರಿ ಏಳು ಕೇಳು ಗೆಲ್ಲಬೇಕು, ನಾವು ಏನು ಬಿ ಜೆ ಪಿ ಗೆಲ್ಲಬೇಕನ್ನೋ ಮುಖಾಂತರ ಅಲ್ಲಿ ಮೈತ್ರಿಯ ಅರ್ಥ ಇಲ್ಲ ಅಂತ, ಅಂದರೆ ಸಮನ್ವಯತೆ ಇಲ್ಲ ಅನ್ನೋದಿಲ್ಲಿ ಸ್ಪಷ್ಟವಾಗಿ ಕಾಣ್ತಿರ್ತಕ್ಕಂಥದ್ದು. ಹಾಗಾಗಿ ಭಾರತೀಯ ಜನತಾ ಪಕ್ಷದ ಅನೇಕ ನಾಯಕರ ವಿಜೇಂದ್ರ, ಪ್ರೀತಮ್ ಗೌಡ ಮತ್ತು ಅನೇಕರಿಗೆ ಮೂಗುದಾರ ಹಾಕ್ಲಿಕ್ಕಾಗಿ H D Kumaraswamy master plan ಮಾಡಿರ್ತಕ್ಕಂಥದ್ದು. ಕೇಂದ್ರದ ನಾಯಕರ ಜೊತೆ ಚರ್ಚೆ ಮಾಡಿ ಒಂದು ಸಮನ್ವಯ ಸಮಿತಿಯನ್ನು ಕರ್ನಾಟಕದ ರಚನೆ ಮಾಡುವಂಥದ್ದು. ಮುಂದಿನ ದಿನಗಳಲ್ಲಿ ಅದು ಸರ್ಕಾರದ ವಿರುದ್ಧ ಯಾವುದೇ ಹೋರಾಟಗಳಿದ್ರೂ ಕೂಡ ಒಟ್ಟಾಗಿ ಜಂಟಿಯಾಗಿ ಹೋರಾಟವನ್ನು ಮಾಡುವಂಥದ್ದು, ಆ ಮುಖಾಂತರ ಪ್ರಬಲವಾಗಿ ಹೋರಾಟ ಮಾಡಲಿಕ್ಕೆ ಅನುಕೂಲ ಅಂತೇಳಿ ಒಂದೊಂದು ಪ್ರಪೋಸಲನ್ನು ಕೊಡಲಿಕ್ಕೆ ಪ್ಲ್ಯಾನನ್ನು ಮಾಡಿರುವಂಥದ್ದು. ನಿನ್ನೆ ಹಾಸನದಲ್ಲಿ ನಡೆದಂಥ ಭಾಷಣಗಳು ತಾವು ನೋಡ್ಬೋದು. ದೇವೇಗೌಡರನ್ನು ಸುಮ್ಮನೆ ಕೂತಿರಲ್ಲ, ಮನೇಲಿ ಟಿ ವಿ ಹಾಕೊಂಡು ನೋಡ್ತಾ ಇರ್ತಾರೆ ಮಾಜಿ ಪ್ರಧಾನಿ ದೇವೇಗೌಡರು, ಆಯಿತಾ. ದೇವೇಗೌಡರು ಈ ರಾಜ್ಯದ, ಈ ದೇಶದ ಲಿವಿಂಗ್ ಲೆಜೆಂಡ್ ಪೊಲಿಟಿಷಿಯನ್ಸ್ ಅವರು. ಇದ್ದರೆ ಯಾರು ಇದ್ದರೆ ಒಬ್ಬರು ಮಾಜಿ ಪ್ರಧಾನಿ ಇವತ್ತು ಕೂಡ ರಾಜಕೀಯದ ಬಗ್ಗೆ ಇದ್ದರೆ ಅವ್ರನ್ನ ನಾವು ಒಪ್ಪಲೇಬೇಕು, ಅವ್ರಿಗಿರ್ತಕ್ಕಂಥ ಕಾಳಜಿ ಮತ್ತು ಬದ್ಧತೆ.
ಓಕೆ
ಬಹುಶಃ ಭಾರತೀಯ ಜನತಾ ಪಕ್ಷದ ವೇಗ ಅದು ಅವರ ಚುನಾವಣಾ ಗುರಿ ಎರಡು ಸಾವಿರದ ಇಪ್ಪತ್ತೆಂಟರ ಗುರಿ ಈಗಲೇ ಅವರು ಸ್ಟ್ರಾಟಜಿಯನ್ನು ಮಾಡ್ತಿರ್ತಕ್ಕಂಥದ್ದು. ಆ ಮುಖಾಂತರ ನಿಮಗೆ ಎಲ್ಲ ಒಂದು ಕಡೆ ಜಿಲ್ಲಾ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ಏನಾದರೂ ಇವರು ಸಮನ್ವಯತೆ ಆಗಲಿಲ್ಲಂತೆ ಬಹುಶಃ ಕರ್ನಾಟಕದಲ್ಲಿ ಎನ್ ಡಿ ಎಗೆ ಅಂದರೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಏನು ಮೈತ್ರಿ ಇದೆ, ಬಹುಶಃ ಇದು ದೊಡ್ಡ ಮಟ್ಟದ ಹೊಡೆತ ಕೊಡೋದು ಸಾಧ್ಯತೆ ಇರ್ತಕ್ಕಂಥದ್ದು. ಕೊಡಲಿ ಪೆಟ್ಟು ಕೊಟ್ಟರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ ಸದ್ಯ. ಅದಕ್ಕಾಗಿ ಕುಮಾರಸ್ವಾಮಿ ಸಮನ್ವಯತೆಯ ಮಾತನಾಡ್ತಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಇವರ ವೇಗಕ್ಕೂ ಕೂಡ ಕಡಿವಾಣ ಹಾಕೋಕ್ಕೆ ಸ್ಟ್ರಾಟಜಿ ಕೂಡ ನಡೀತಿರ್ತಕ್ಕಂಥದ್ದು. ಅನಿವಾರ್ಯವಾಗಿ ಭಾರತೀಯ ಜನತಾ ಪಕ್ಷ ಎಲ್ಲಿ ನಮ್ಮನ್ನು ಓವರ್ಟೇಕ್ ಮಾಡ್ತಾರೆ ಹಳೆ ಮೈಸೂರು ಭಾಗದಲ್ಲಿ ಅನ್ನೋ ಕಾರಣ ಆತಂಕದ ಕಾರಣಕ್ಕಾಗಿ ಇವತ್ತಿಂದ ಪೋಸ್ಟರ್ ಅಭಿಯಾನವನ್ನು ಭಾರತೀಯ ಜನತಾ ಪಕ್ಷ ಆರಂಭಿಸಿರ್ತಕ್ಕಂಥದ್ದು.
ಓಕೆ,
ಒಟ್ಟಾರೆ ಸಮನ್ವಯತೆ ಕೊರತೆ ಬಹುಶಃ ಮುಂದಿನ ದಿನಗಳು ಅದು ಯಾವ ಹಂತಕ್ಕೆ ತಲುಪುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಎಸ್ ಗುಡಿ, ಇಲ್ಲಿ ಸಮನ್ವಯದ ಕೊರತೆನೋ ಏನೋ ಮತ್ತೊಂದು ಏನೇ ಇರ್ಬೋದು ಆ ಮೈತ್ರಿ ಮಾಡ್ಕೊಂಡಂತ ತಕ್ಷಣ. ಆದರೆ ಲೋಕಸಭೆ ಎಲೆಕ್ಷನ್ ಇಪ್ಪತ್ತೆಂಟು ಕ್ಷೇತ್ರ, ಇಪ್ಪತ್ತೆಂಟು ಕ್ಷೇತ್ರಕ್ಕೆ ಒಬ್ಬನೇ ಅಭ್ಯರ್ಥಿ. ಆದರೆ ನೀವು ಜಿಲ್ಲಾ ಪಂಚಾಯತಿ, taluk panchayat, M L A election ಅಂತ ಹುಡ್ಕೊಂಡು ಹೋದಾಗ ಹೋಬ್ಳಿಗೆ ಒಬ್ಬೊಬ್ಬ ಕಾರ್ಯಕರ್ತ ಇರ್ತಾನೆ, ಅವ್ನು ನಾನು ಸ್ಪರ್ಧೆ ಮಾಡಬೇಕು ಅಂತಿರ್ತಾನೆ. ಈ ಮೈತ್ರಿಯ ಹೊಡೆತದಿಂದ ಆತ ಬೇರೆ ಪಕ್ಷಕ್ಕೆ ಹೋಗುವಂತ ಸಾಧ್ಯತೆ ಇದೆ. ಅಕಸ್ಮಾತ್ ಬಿಜೆಪಿ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಕಾಂಗ್ರೆಸ್ಗೆ ಹೋಗ್ತಾನೆ, ಜೆ ಡಿ ಎಸ್ ಅವನಿಗೆ ಅವನ ಪಕ್ಷದಲ್ಲಿ ಟಿಕೆಟ್ ಸಿಗದೆ ಹೋದ್ರೆ ಕಾಂಗ್ರೆಸ್ಗೆ ಹೋಗುವಂತ ಸಾಧ್ಯತೆ ಇರುವಂಥದ್ದು. ಈ ಕಾರಣಕ್ಕೋಸ್ಕರ ಸಪರೇಟ್ ಆಗಿ ತಮ್ಮ ತಮ್ಮ ಪಕ್ಷದ ಅಸ್ತಿತ್ವವನ್ನು ಉಳಿಸ್ಕೊಳ್ಳುವಂತ ಅನಿವಾರ್ಯತೆ ಇದೆ ಅಂತ ಅನ್ಸುತ್ತಾ? ಅದರ ಜೊತೆಗೆ ಈಗ ಒಟ್ಟಿಗೆ ಹೋರಾಟ ಮಾಡಬೇಕು ಅಂತೇನಿಲ್ಲ, ಅವ್ರು ಎಲೆಕ್ಷನ್ಗೆ ಒಪ್ಪಂದ ಮಾಡ್ಕೊಂಡಿರ್ಬೋದು, ಎಲೆಕ್ಷನ್ ಫೇಸ್ ಮಾಡಿರ್ಬೋದು ಲೋಕಸಭೆ. ಬಟ್ ಇವಾಗ ಒಟ್ಟಿಗೆ ಹೋರಾಟ ಮಾಡೋದೇ ಆದ್ರೆ ಎರಡು ಪಕ್ಷ ಯಾಕೆ ಬೇಕು, ಒಂದೇ ಪಕ್ಷ ಸಾಕಲ್ವಾ ಹಂಗಾದ್ರೆ?
ಖಂಡಿತವಾಗಿ ಪೃಥ್ವಿ, ಇವತ್ತಿನ ಸಿನಾರಿಯೋವನ್ನು ಗಮನಿಸ್ತಾ ಇದ್ರೆ ನೋಡಿ, ಇವಾಗ ನಾವು ಹಾಸನದ ವಿಚಾರಕ್ಕೆ ಬಂದಾಗ ಹಾಸನದಲ್ಲಿ ಜೆ ಡಿ ಎಸ್ನ ವರ್ಚಸ್ಸು ಮುಂಚೆ ಇದ್ದಷ್ಟೇ ಇದೆಯಾ? ಅದರಲ್ಲೂ ಪ್ರಮುಖವಾಗಿ ನಾವು ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣ, ಅವರ ಸಹೋದರನ ಪ್ರಕರಣ ಆದ ಮೇಲೆ ಜೊತೆಗೆ ಅಲ್ಲಿ ನಡೆದಂಥ ಘಟನೆಗಳನ್ನು ನೋಡಿದಾಗ ಅದೇ ಒಂದು ವರ್ಚಸ್ಸು ಇದೆಯಾ ಅಂದರೆ ಭಾರತೀಯ ಜನತಾ ಪಕ್ಷಕ್ಕೆ ಅಲ್ಲೊಂದು ಅಪಾರ್ಚುನಿಟಿ ಖಂಡಿತವಾಗಿ ಗೋಚರಿಸುವಾಗ್ತಾ ಇದೆ. ಯಾಕಂದರೆ ಅಲ್ಲಿ ಪ್ರೀತಮ್ ಗೌಡ ಅಂತ ಒಂದು ಈ ಗೌಡ್ರ ಫ್ಯಾಮಿಲಿ ಸಾಕಷ್ಟು ಸ್ಟ್ರಾಂಗ್ ಇದ್ದಂಥ ಸಂದರ್ಭದಲ್ಲಿ ಗೆಲುವನ್ನು ಸಾಧಿಸಿರ್ತಾರೆ. ಆದರೆ ಕಳೆದ ಬಾರಿ ಅವರು ಸೋಲೋದ್ರಲ್ಲಿ ಯಾರು ಪ್ರಮುಖವನ್ನ ಪಾತ್ರವನ್ನು ವಹಿಸಿದ್ರು ಅನ್ನೋದು ಕೂಡ ಜಗಜ್ಜಾಹೀರವಾಗಿರುವಂಥ ವಿಚಾರ. ಹೀಗಾಗಿ ಈ ಕೆಡರ್ ಬೇಸ್ ಪಾರ್ಟಿಗಳಿಗೆ ಏನಂದ್ರೆ ತಮ್ಮ ಕೆಡರ್ಗಳ ಹಿತಾಸಕ್ತಿಯನ್ನು ಕಾಯೋದು ಕೂಡ ಮುಖ್ಯವಾಗುತ್ತೆ. ಜೊತೆಗೆ ಇಲ್ಲಿ ಇವತ್ತಿನ ವಿಚಾರವನ್ನು ನೋಡಿದಾಗ ನೀವು ಹೇಳ್ತಾ ಇದ್ರಿ, ಲೋಕಸಭೆ ಸಂದರ್ಭದಲ್ಲಿ ಮೈತ್ರಿಯನ್ನು ಮಾಡಿಕೊಂಡ್ರು ಕೂಡ ಜೊತೆಗಿದ್ದ ಮಾತ್ರಕ್ಕೆ ಸಂಪೂರ್ಣವಾಗಿ ಒಟ್ಟಿಗೆ ಇರಬೇಕಾ ಅಂತ ಹೇಳಿ ಅದು ಆ ಒಂದು ಪ್ರಾರಂಭಿಕ ಹಂತದಲ್ಲಿ ಯಾವ ರೀತಿಯಂತ ಒಪ್ಪಂದವನ್ನ ಮಾಡ್ಕೊಂಡಿರ್ತಾರೆ ಅದರ ಮೇಲೆ ಕೂಡ ಮುಖ್ಯವಾಗುತ್ತೆ. ಆಮೇಲೆ ಈ ವಿಚಾರವನ್ನ ನರೇಂದ್ರ ಮೋದಿ, ಅಮಿತ್ ಶಾ ಅವರಿಗೂ ಕೂಡ ಇವ್ರು ತೆಗೆದುಕೊಂಡು ಹೋಗ್ತಾರೆ, ತೆಗೆದುಕೊಂಡು ಹೋದ್ರು ಕೂಡ ಅವರು ಅಷ್ಟದನ್ನ ಗಂಭೀರವಾಗಿ ಪರಿಗಣಿಸ್ತಾರೆ ಅನ್ನುವಂಥ ವಿಚಾರವನ್ನ ಕೂಡ ನೋಡಬೇಕಾಗುತ್ತೆ. ಆದ್ರೆ ನೀವು ಮಂಡ್ಯ ವಿಚಾರಕ್ಕೆ ಬಂದಾಗಲೂ ಕೂಡ ನಾವು ಕಳೆದ ವಿಧಾನಸಭಾ ಚುನಾವಣೆಯ ಒಂದು ರಿಸಲ್ಟ್ ಅನ್ನ ಗಮನಿಸ್ತಾ ಇದ್ರೆ ಪೃಥ್ವಿ, ಬಹುತೇಕವಾಗಿ ಮಂಡ್ಯ ಕೇಂದ್ರ ಏನಿದೆ ಅಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಗೆಲುವನ್ನು ಸಾಧಿಸೇ ಬಿಡ್ತಾರೆ ಅನ್ನುವಂಥ ವಾತಾವರಣ ಕೂಡ ನಿರ್ಮಾಣ ಆಗಿರುತ್ತೆ. ಕೆಲವೇ ಕೆಲವು ಸಾವಿರ ಮತಗಳ ಅಂತರದಿಂದ ಅವರು ಸೋಲ್ತಾರೆ. ಜೊತೆಗೆ ಆದ್ರೆ ಅವರ ಒಂದು ವೋಟಿಂಗ್ ಪರ್ಸೆಂಟೇಜ್, ಬಿಜೆಪಿಯ ವೋಟಿಂಗ್ ಪರ್ಸೆಂಟೇಜ್ ಪರ್ಸೆಂಟೇಜ್ ಅಲ್ಲಿ ಶೇಕಡ ಹತ್ತಕ್ಕಿಂತ ಜಾಸ್ತಿ ಆಗಿರುತ್ತೆ. ಹೀಗಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಹಳೆ ಮೈಸೂರು ಭಾಗದಲ್ಲಿ ಒಂದು ಅಪಾರ್ಚುನಿಟಿ ಸದ್ಯದ ಮಟ್ಟಿಗೆ ಗೋಚರವಾಗ್ತಾ ಇದೆ. ಆದ್ರೆ ಇವರಿಬ್ಬರ ಜಗಳದಲ್ಲಿ ಮೂರನೇವರಿಗೆ ಲಾಭ ಅಂತ ಮತ್ತೊಂದು ಬಾರಿ ಕಾಂಗ್ರೆಸ್ಗೂ ಕೂಡ ಲಾಭವಾಗುವಂತ ಸಾಧ್ಯತೆಗಳು ಕೂಡ ಕಂಡು ಬರ್ತವೆ. ಯಾಕಂದ್ರೆ ಇವರ ಮಧ್ಯದಲ್ಲಿ ಡಿವೈಡ್ ಆಗೋದಕ್ಕೆ ಶುರು ಆದ್ರೆ ಬಹುತೇಕವಾಗಿ ಇವತ್ತು ಮತದಾರರನ್ನ ಬಂದಾಗ ನಾವು ಮಂಡ್ಯದಲ್ಲಿ ನೋಡಿದ್ವಿ, ಈ ಒಂದು ಕೇಸರಿ ಧ್ವಜ ವಿಚಾರಣೆ ಇರ್ಬೋದು, ಹನುಮನ್ ಹನುಮಮಾಲೆ ವಿಚಾರಕ್ಕೆ ಬಂದಾಗ ಇರ್ಬೋದು, ಹಿಂದುತ್ವದ ವಿಚಾರ ಬಂದಾಗಿರ್ಬೋದು, ಅಲ್ಲಿ ಎಷ್ಟೇ ಹಿಂದುತ್ವ ಸ್ಟ್ರಾಂಗ್ ಆಗ್ತಾ ಇದೆ ಅಂದ್ರೂ ಕೂಡ ಒಕ್ಕಲಿಗರು ಕೂಡ ತಮ್ಮ ನಾಯಕರನ್ನಾಗಿ ಯಾರನ್ನು ಒಪ್ಕೊಳ್ತಾರೆ? ಇನ್ನು ದೇವೇಗೌಡರ ಫ್ಯಾಮಿಲಿ ಮೇಲೆ ಆ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ ಅಥವಾ ಅವರೇನಾದರೂ ಈಗ ಡಿ ಕೆ ಶಿವಕುಮಾರ್ ಮತ್ತೆ ಅವರ ಸಹೋದರ ಕಡೆ ವಾಲ್ತಾರ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಯಾರ ಹತ್ರ ಪವರ್ ಸಿಗೋ ಸಾಧ್ಯತೆ ಇರುತ್ತೆ, ಸಹಜವಾಗಿ ಜನಬೆಂಬಲ ಕೂಡ ಆ ಕಡೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಒಟ್ಟಾರೆ ಕರ್ನಾಟಕ ರಾಜಕೀಯ ವಿಚಾರಕ್ಕೆ ಬಂದಾಗ ಒಂದು ಗೋಜಲಮಯ ಸ್ಥಿತಿ ಅಂತೂ ಸದ್ಯಕ್ಕಿದೆ. ಆದರೆ ಈ ಒಂದು ಗೋಜಲಮಯ ಸ್ಥಿತಿಯಲ್ಲಿ ಯಾರು ಹುಚ್ಚನ ಮದುವೆಯಲ್ಲಿ ಉಂಡವನ ಜಾಣ ಅನ್ನೋ ರೀತಿಯಾಗಿ ಲಾಭ ಮಾಡ್ಕೊಳ್ತಾರೆ ಅನ್ನೋದನ್ನ ನೋಡ್ಬೇಕಾಗತ್ತೆ ಪೃಥ್ವಿ.
ಪಟೇಲ್ರಲ್ಲಿ ಎರಡೂ ಪಕ್ಷಗಳು ಪ್ರತ್ಯೇಕವಾಗಿ ಹೋರಾಟ ಮಾಡಿದ್ರೆ ಮಾತ್ರ ಸಾಧ್ಯ ಅಲ್ವಾ ತಮ್ಮ ಪಕ್ಷದ ಕಾರ್ಯಕರ್ತರನ್ನ ಉಳಿಸ್ಕೊಳ್ಳಿಕ್ಕೆ? ಇಲ್ಲ ಅಂದ್ರೆ ಈಗ ಜೆ ಡಿ ಎಸ್ ಜೊತೆ ಹೋಗ್ಬಿಟ್ಟಿದ್ದಾರೆ ಅಂದ್ರೆ ನೆಕ್ಸ್ಟ್ ಈಗ ಪ್ರೀತಮ್ ಗೌಡ್ರ ನೆಲದಲ್ಲಿ ಅದನ್ನೇ ಹೇಳಲೇಬೇಕಾದಂತ ಅನಿವಾರ್ಯತೆ ಇದೆ. ಇಲ್ಲಾಂದ್ರೆ ಪ್ರೀತಮ್ ಗೌಡ್ರು ಕಾಂಗ್ರೆಸ್ಗೆ ಹೋಗುವಂತ ಸಾಧ್ಯತೆ ಇದೆ. ತಮ್ಮ ನಾಯಕರನ್ನ ಕಳ್ಕೊಳ್ಬೇಕಾಗತ್ತೆ ಪಕ್ಷ, ತಮ್ಮ ಕಾರ್ಯಕರ್ತರನ್ನ ಕಳ್ಕೊಳ್ಬೇಕಾಗತ್ತೆ ಜೆ ಡಿ ಎಸ್ನ ನೆಲದಲ್ಲಿ ನಿಂತ್ಕೊಂಡು ಆ ರೀತಿಯಾಗಿ ಮಾತನಾಡದೆ ಹೋದ್ರೆ.
ಎಸ್, ಅಫ್ಕೋರ್ಸ್. ಯಾಕಂತೇಳಿದ್ರೆ ಭಾರತೀಯ ಇವರು ಹೇಳಿದರು ಗುಡಿಯವರು, ಭಾರತೀಯ ಜನತಾ ಪಕ್ಷ ಅದು ಕೇಡರ್ ಪಾರ್ಟಿ. ಹಾಗಾಗಿ ನಿಮ್ಮ ಕೇಡರ್ ಪಾರ್ಟಿ ಅಂತವು ಎಲ್ಲೊಂದು ಕಡೆ ಮೈತ್ರಿ ಆಗಿದ್ದ ಕಾರಣಕ್ಕಾಗಿ ಮೈತ್ರಿ ಎಲ್ಲ ಕಡೆ ಧರ್ಮವನ್ನು ಮೇಂಟೈನ್ ಮಾಡೋಕ್ಕೆ ಹೋದರೆ ಕೇಡರ್ ಪಾರ್ಟಿಲಿ ಅವರ ಕಾರ್ಯಕರ್ತರನ್ನು ಕಳೆದುಕೊಳ್ಳುವ ಆತಂಕ ಎದುರಾಗುತ್ತೆ. ಮತ್ತು ಪಾರ್ಟಿನ ಭಾರತೀಯ ಜನತಾ ಪಕ್ಷ ಕಟ್ಟೋದು ಕೂಡ ಬೂತ್ ಲೆವೆಲಲ್ಲೇ ಕಟ್ಟೋದು, ಕೇಡರ್ ಬೇಸಲ್ಲೇ ಕಟ್ಟುವಂಥದ್ದು, ಕಾರ್ಯಕರ್ತರ ಪಾರ್ಟಿ.
ಅದು ಕಾರ್ಯಕರ್ತರ ಪಕ್ಷ.
ಹಾಗಾಗಿ ನೀವು ಹೇಳ್ದಾಗ ಸರಿ, ಹಾಸನಕ್ಕೆ ಹೋದ ತಕ್ಷಣ ನಾವು ಜೆ ಡಿ ಎಸ್ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ನಾವು ಜೆ ಡಿ ಎಸ್ ಅಂತ ಹೇಳೋಕೆ ಹೋದರೆ ಭಾರತೀಯ ಜನತಾ ಪಕ್ಷ ವೀಕ್ ಆಗುತ್ತೆ, ಅದು ರಾಷ್ಟ್ರೀಯ ಪಾರ್ಟಿ ಇರ್ತಕ್ಕಂಥದ್ದು. ಆದರೆ ಜೆ ಡಿ ಎಸ್ ಅದನ್ನು ಎಕ್ಸ್ಪೆಕ್ಟ್ ಮಾಡಲ್ಲ. ಅವ್ರಿಗೆ ಏನಂದರೆ ನಾವು ಮೈತ್ರಿ ಆಗಿದ್ದೀವಿ, ಹೋರಾಟದಲ್ಲೂ ಕೂಡ ಒಟ್ಟಿಗೆ ಇರಬೇಕು, ವಿಧಾನಸಭೆ ಅಧಿವೇಶನದಲ್ಲಿ ನಾವು ಹೋರಾಟ ಒಟ್ಟಿಗೆ ಹೋರಾಟ ಮಾಡ್ತೀವಿ, ಒಟ್ಟಿಗೆ ಸರ್ಕಾರ ನಡೆಸ್ತಿದ್ವಿ, ಹಾಗಾಗಿ ನಾವು ಒಟ್ಟಿಗೆ ಹೋರಾಟ ಮಾಡಬೇಕಂದ್ರೆ ಅವರ ಆಕಾಂಕ್ಷೆ ಇರ್ತಕ್ಕಂಥದ್ದು. ನೀವು ಹೇಳ್ದಂಗೆ ಹೌದು, ಹಾಸನದಲ್ಲಿ ನೀವು ಜೆ ಡಿ ಎಸ್ ನಾವು ಬಿ ಜೆ ಪಿ ಒಟ್ಟಾಗಿ ನಾವು ಚುನಾವಣೆ ಎದುರಿಸ್ತೀವಿ ಅಂತ ಹೇಳಿದ್ರೆ ಎಸ್, ಅಲ್ಲಿರ್ತಕ್ಕಂಥ ಅಲ್ಲಿ ಈಗ ಎರಡು ಜನ ಎಮ್ ಎಲ್ ಎಗಳಿರ್ತಕ್ಕಂಥದ್ದು, ಅವರು ಜೆ ಡಿ ಎಸ್ ವಿರುದ್ಧನೇ ಗೆದ್ದಿರ್ತಕ್ಕಂಥದ್ದು, ಜೆ ಡಿ ಎಸ್ ಕ್ಯಾಂಡಿಡೇಟ್ ವಿರುದ್ಧನೇ ನೆಕ್ ಟು ನೆಕ್ ಫೈಟ್ ಮಾಡಿ ಗೆದ್ದಿರ್ತಕ್ಕಂಥದ್ದು. ಇನ್ನು ಜೆ ಡಿ ಎಸ್ ಕಾರಣಕ್ಕಾಗಿ ಪ್ರೀತಮ್ ಗೌಡ್ರವರು ಸೋತಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲೊಂದು ಕಡೆ ಅವರ ಶಾಸಕರಿಗೆ ಎಲ್ಲೊಂದು ಕಡೆ ಪರೋಕ್ಷವಾಗಿ ಇದು ಅವಮಾನ ಮಾಡ್ದಂಗೆ ಆಗುತ್ತೆ, ಆ ಕಾರ್ಯಕರ್ತರಿಗೆ ಮತ ಹಾಕಿದಂಥ ಕಾರ್ಯಕರ್ತರಿಗೆ ಅವಮಾನ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಭಾರತೀಯ ಜನತಾ ಪಕ್ಷ ಬಿ ಜೆ ಪಿ ಏನು ತುಂಬ ಬುದ್ಧಿವಂತಿಕೆಯಿಂದ ಈ ನಡೆಯನ್ನು ಮಾಡಿರ್ತಕ್ಕಂಥದ್ದು. ಬಹುಶಃ ಆದರೆ ಇದು ನಿಮಗೆ ರಾಜಕೀಯದಲ್ಲಿ ಯಾರೂ ಶತ್ರುಗಳಲ್ಲ, ಯಾರೂ ಮಿತ್ರರಲ್ಲ. ಇವತ್ತು ಜೆ ಡಿ ಎಸ್ ಅವ್ರ ಜೊತೆ ಇರ್ಬೋದು, ನಾಳೆ ಯಾರ ಜೊತೆ ಬೇಕಾದ್ರೆ ಇರ್ಬೋದು. ಭಾರತೀಯ ಜನತಾ ಭಾರತೀಯ ಜನತಾ ಪಕ್ಷನೂ ಕೂಡ ಯಾರ ಜೊತೆ ಬೇಕಾದ್ರೆ ಇರ್ಬೋದು.
ಆ ಭಯನೇ ಇರ್ಬೋದಾ?
ಯಾವ ಕಾಶ್ಮೀರದಲ್ಲಿ ಯಾವ ಅಲ್ಪಸಂಖ್ಯಾತರಿಂದ ವಾಗ್ದಾಳಿಯನ್ನು ಮಾಡಿಸಿದ್ದು, ಕಾಶ್ಮೀರದ ಮುಫ್ತಿ ಮೊಹಮ್ಮದ್ ಜೊತೆ ಸರ್ಕಾರವನ್ನು ರಚನೆ ಮಾಡಿದರು. ಹಾಗಾಗಿ ಈಗ ಮತ್ತು ಪಾಲಿಟಿಕ್ಸ್ ಅನ್ನೋದು ಈಗ ಮೊದಲೆಲ್ಲ ಇತ್ತು, ಕಾಂಗ್ರೆಸ್ ಅದು ಬಿ ಜೆ ಪಿ ಅವ್ರಿಗೆಲ್ಲ ಎಥಿಕ್ಸ್ ಇದೆ, ಒಂದು ಕಾಂಗ್ರೆಸ್ ಅಂದರೆ ಸೆಕ್ಯುಲರಿಸಮ್, ಬಿ ಜೆ ಪಿ ಅಂದರೆ ಅವ್ರದ್ದೇ ಆದ ಒಂದು ಎಥಿಕ್ಸ್ ಇದೆ, ಹಿಂದೂಯಿಸಮ್ ಇದೆ ಅಂತೆಲ್ಲ. ಯಾವ ಎಥಿಕ್ಸ್ ಇಲ್ಲ ಈಗ. ಅಧಿಕಾರ ಅನ್ನೋದೇ ಒಂದು ಎಥಿಕ್ಸ್, ಅಧಿಕಾರಕ್ಕಾಗಿ ಎಲ್ಲ ಎಥಿಕ್ಸನ್ನು ಬದಿಗೊತ್ತಾರೆ.
ಅದಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದು ಅಂದ್ರೆ ಮಹಾರಾಷ್ಟ್ರ ಅಂತ ಶಿವಸೇನೆ ಜೊತೆನೆ ಕಾಂಗ್ರೆಸ್ ಹೋಗ್ಬಿಡ್ತಲ್ಲ,
ಒಂದು ಚಿಕ್ಕ ಉದಾಹರಣೆ ಅಂತ ನೋಡೋದಾದ್ರೆ,
ಹೌದೌದು, ಹಾಗಾಗಿ ಹೇಳಿದ್ದು ಯಾವ ಈಗೆಲ್ಲ ಎಥಿಕ್ಸ್ ಪಾಲಿಟಿಕ್ಸ್ ಇಲ್ಲ, ನಾವು ಸುಮ್ಮನೆ ನಾವು ಮಾತನಾಡೋದು ಆಯಿತಾ.
ಆಮೇಲೆ ಒಂದು ಚಿಕ್ಕ
ಮತ್ತು ಕಾರ್ಯಕರ್ತರು ಪಾಪ ಗುದ್ದಾಡ್ತಾರೆ ಅವರು, ಯಾವ ಎಥಿಕ್ಸ್ ಇಲ್ಲ.
ಅಧಿಕಾರ ಅಷ್ಟೇ.
ನಿಮಗೆ ಗಮನಿಸಿ, ನೀವು ಬಿ ಜೆ ಪಿ ಕ ನಾಯಕರುಗಳು ಮಕ್ಕಳು ಕಾಂಗ್ರೆಸ್ ನಾಯಕರುಗಳು ಮದುವೆ ಆಗ್ತಾರೆ, ಇವರು ಎಲ್ಲ ಅವರೆಲ್ಲ ಫ್ಯಾಮಿಲಿ ಮತ್ತೊಂದು ಎಲ್ಲವೂ ಒಟ್ಟಾಗಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಪಾಲಿಟಿಕ್ಸ್ ಇರುತ್ತೆ, ಭಾವ ನೆಂಟ, ರಿಲೇಟಿವ್, ಫ್ರೆಂಡು, ಬಿಸ್ನೆಸ್ ಪಾರ್ಟ್ನರ್ ಅಂತ ಇವೆಲ್ಲ ಇರುತ್ತೆ. ಎಥಿಕ್ಸ್ ಅನ್ನೋದು ಯಾರು ಬ ಯಾರ ಹತ್ರ ಇರೋದು? ಪಾಪ ಸಾಮಾನ್ಯ ಕಾರ್ಯಕರ್ತ, ಯಾರಿಗೆ ಅಧಿಕಾರ ಇಲ್ಲ ಆ ಕಾರ್ಯಕರ್ತತೆ ಇರ್ತಕ್ಕಂಥದ್ದು. ಬಹುಶಃ ಕಾರ್ಯಕರ್ತರಿಗೂ ಈಗ ಬಹುಶಃ ಮುಂದಿನ ದಿನಗಳ ಅರ್ಥ ಆಗುತ್ತೆ. ಹಾಗಾಗಿ ಎಥಿಕ್ಸ್ಲೆಸ್ ಪಾ ಈಗ ಪಾಲಿಟಿಕ್ಸ್ ನಡೀತಿರ್ತಕ್ಕಂಥದ್ದು. ಹಾಗಾಗಿ ನಿಮಗೆ ಬಿ ಜೆ ಪಿ ಏನಾದರೂ ಜೆ ಡಿ ಎಸ್ನ ಬೆಳೆಸೋಕೆ ಅವರಿಗೇನು ರಾಷ್ಟ್ರೀಯ ಪಾರ್ಟಿ ಅವರೊಂದೊಂದು
ಸಾರಿ ಟು ಇಂಟರಪ್ಟ್, ಇಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ತಮ್ಮ ತಮ್ಮ ಪಕ್ಷದ ಒಂದು ಅಸ್ತಿತ್ವ ಕಾಪಾಡ್ಕೊಳ್ಬೇಕು ಅಂದ್ರೆ ಸಪರೇಟ್ ಆಗಿ ಫೈಟ್ ಮಾಡಿದ್ರೆ ಮಾತ್ರ ಸಾಧ್ಯನಾ ಅಂತ, ಇಲ್ಲಾಂದ್ರೆ ಆಗಲ್ವಾ ಅಂತ?
ಅಫ್ಕೋರ್ಸ್ ನಿಮಗೆ ಜಲ್ ಜಿಲ್ಲಾ ಪಂಚಾಯತಿಯಲ್ಲಿ ರಾಜಕಾರಣಿ ಮುಗ್ದೋಗ್ಬಿಡ್ತಾನಲ್ಲ ನಿಮ್ಮ ಮತ್ತೆ ಜಿಲ್ಲಾ ಪಂಚಾಯತಿ ನಿಮಗೆ ಸೀಟು ಹಂಚಿಕೆ ಮಾಡೋದು ತುಂಬ ಕಷ್ಟ.
ಹ್ಮ್
ನಿಮಗೆ ಎಕ್ಸಾಂಪಲ್ ಈಗ ಅಲ್ಲಿ ಅವನು ಪಾರ್ಟಿ ಲೋಕಲ್ ಕಟ್ಟಿ ಬೆಳೆಸಿರ್ತಾನೆ, ಲೋಕಲ್ಲು ಅವನದೇ ಆದ ಸಂಘಟನೆ ಮಾಡಿರ್ತಾನೆ.
ಹೋಬಳಿಗೆ ಒಬ್ಬ ನಾಯಕ ಇರ್ತಾರೆ,
ಆಮೇಲೆ ಈ ಪಕ್ಷಗಳ ವಿಚಾರಕ್ಕೆ ಬಂದಾಗ ಒಂದು ಚಿಕ್ಕ ಉದಾಹರಣೆ ತೆಗೆದುಕೊಳ್ಳೋದಾದ್ರೆ ನಾವು ಬಿಹಾರದ ತಗೋಬಹುದು ಪೃಥ್ವಿ. ಅಲ್ಲಿ ಈಗ ನಿತೀಶ್ ಕುಮಾರ್ ತಮ್ಮದೇ ಒಂದು ವಿಭಿನ್ನವಾದಂಥ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ, ಬಿಜೆಪಿ ತನ್ನದೇ ವಿಭಿನ್ನ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಅವರಿಬ್ಬರು ಒಟ್ಟಾಗೋದು ಯಾವಾಗಾದ್ರೆ ಮೋದಿ ಈ ಥರ ನಾಯಕರು ಬಂದಾಗ ಮಾತ್ರ. ಹೀಗಾಗಿ ಒಂದು ವೈಯಕ್ತಿಕವಾದಂಥ ಹೋರಾಟ ಇಲ್ಲ ಅಂದ್ರೆ ಆ ಸಂಪೂರ್ಣವಾಗಿ ತ್ಯಾಗವನ್ನಂತೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈಗ ಹಾಸನವನ್ನು ನಾವು ಜೆ ಡಿ ಎಸ್ಗೆ ಬಿಟ್ಕೊಡ್ತೀವಿ ಅಂತ ಅವರು, ಅಥವಾ ನಾವು ಬೆಂಗಳೂರನ್ನ ಬಿಜೆಪಿಗೆ ಬಿಟ್ಕೊಡ್ತೀವಿ ಅಂತ ಜೆ ಡಿ ಎಸ್ನವರು ಆ ರೀತಿ ಮಾಡ್ತಾ ಕೂತ್ಕೊಂಡ್ರೆ ಅವ್ರ ಪಾರ್ಟಿಯನ್ನು ಬೆಳೆಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರನ್ನ ನಂಬಿದಂಥ ಕೆಡರ್ಗೆ ಯಾವುದೇ ರೀತಿಯಂಥ ಅಧಿಕಾರವನ್ನು ಕೂಡ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರ ಸಿದ್ಧಾಂತವನ್ನಂತೂ ಈಗ ಪಟೇಲ್ ಹೇಳಿದಾಗೆ ಎಥಿಕ್ಸ್ ಅನ್ನೋದಂತೂ ಇಲ್ವಾ, ಇದ್ದಿರೋದು ಚೂರಾದ್ರೂ ಇದ್ರೆ ಅದನ್ನ ಉಳಿಸ್ಬೇಕಾದ್ರೆ ಕಾರ್ಯಕರ್ತರು ಉಳಿಸ್ಬೇಕಾಗತ್ತೆ.
ನಿಮಗೆ ಗುರಿ ಹೇಳಂಗೆ ತ್ಯಾಗ, ಬಲಿದಾನ, ಸಿದ್ಧಾಂತ, ನಂಬಿಕೆ ಇವೆಲ್ಲವೂ ಕೂಡ ಭಾಷಣಕ್ಕೆ ಮಾತ್ರ, ಪುಸ್ತಕಕ್ಕೆ ಮಾತ್ರ ಸೀಮಿತ, ಅವ್ಯಾವೂ ಇಲ್ಲ.
ಬುಕ್ ಮೇಲೆ ಬರೆಯಕ್ಕೆ.
ಈಗ ಎಥಿಕ್ಲೆಸ್ ಪಾಲಿಟಿಕ್ಸ್ ಇರ್ತಕ್ಕಂಥ ಅಧಿಕಾರ ಹಿಡಿಯೋಕ್ಕಾಗಿ ಯಾರು ಯಾವ ವಾಮ ಮಾರ್ಗ ಬೇಕಾದ್ರೂ ಹಿಡಿತಾರೆ. ಕಾಂಗ್ರೆಸ್ಸು ಬಿ ಜೆ ಪಿಯನ್ನು ಒಪ್ಕೊಳ್ತಾರೆ, ಬಿ ಜೆ ಪಿ ಕಾಂಗ್ರೆಸ್ ಒಪ್ಕೊಳ್ತಾರೆ. ಅವ್ರವ್ರ ಅಂಡರ್ಸ್ಟ್ಯಾಂಡಿಂಗ್ ಅಧಿಕಾರಕ್ಕಾಗಿ ಏನು ಬೇಕಾ ನಡೀತೆ.
ಓಕೆ
ಆದರೆ ದಡ್ಡ ಪಾಪ ಯಾರು, ಅಮಾಯಕರು ಯಾರು? ಕಾರ್ಯಕರ್ತರು.
ಓಕೆ, ನೋಡೋಣ ಏನೇನಾಗುತ್ತೆ ಈ ಮೈತ್ರಿ ವಿಚಾರ.